ಹಾಯ್ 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 ಫ್ರೆಂಡ್ಸ್, ಇದು ಸಂಡೇ ಬ್ಲಾಗು. ಅದೇ ಊರಲ್ಲಿ ಇದ್ನಲ್ವ, ಸಂಡೇ ಸಂಡಿಗೆ ಇಡಬೇಕು ಅಂತ ಸಂಡಿಗೆ ಅಂಬಲಿ ಎಲ್ಲ ನಿನ್ನೆ ರೆಡಿ ಮಾಡಿಟ್ಟಿದ್ವಿ. ಇವತ್ತು ಬೆಳಗ್ಗೆ ಎದ್ದ ತಕ್ಷಣವೇ ಬಂದಿದ್ದೀವಿ ಇಲ್ಲಿ ಮೇಲ್ಗಡೆ ಆರ್ ಸಿ ಸಿ ಮೇಲೆ. ಇವತ್ತು ಸಂಡಿಗೆ ಇಡ್ತಾಯಿದ್ದೀವಿ. ನಾವು ಯಾವ ರೀತಿ ಸಂಡಿಗೆ ಇಡ್ತಾಯಿದ್ದೀವಿ ನೋಡಿ. ಹಳ್ಳಿಯಲ್ಲಿ ನಾವು ಇರೇ ಇದೇ ರೀತಿಯಾಗಿ ಸಂಡಿಗೆ ಹಪ್ಪಳ ಎಲ್ಲ ಮಾಡೋದು. ನಿನ್ನೆ ಅಂಬಲಿ ಮಾಡಿಟ್ಟಿದ್ದೀವಲ್ಲ ನೋಡಿ, ಈ ರೀತಿಯಾಗಿ ಗಟ್ಟಿಯಾಗಿ ಬಂದಿದೆ. ಅದನ್ನು ನಾವು ಪಾತ್ರೆಯಲ್ಲಿ ತಗೊಂಡು ಬಂದು ಇವಾಗ ಸಂಡಿಗೆ ಇಡ್ತಾಯಿದ್ದೀವಿ. ಸಂಡಿಗೆ ಇಡೋಕ್ಕೆ ಸಂಡಿಗೆ ಒಳ್ಳೆಲ್ಲ ಬರುತ್ತೆ, ಬಟ್ ಅದು ಸ್ವಲ್ಪ ಸ್ವಲ್ಪ ಹಿಡಿಯೋದ್ರಿಂದ ನಮ್ಮ ಕಡೆ ಹಳ್ಳಿಯಲ್ಲೆಲ್ಲ ಈ ಥರ ಎಣ್ಣೆ ಪ್ಯಾಕೆಟ್ ಬರುತ್ತಲ್ವ, ಆಯಿಲು ಅಡುಗೆ ಮಾಡೋ ಎಣ್ಣೆ ಪ್ಯಾಕೆಟು, ಅದನ್ನು ತಗೊಂಡು ಯೂಸ್ ಮಾಡ್ಕೊಂಡು ಈ ರೀತಿಯಾಗಿ ನಾವು ಚಕ್ಲಿ ಥರ ಸಂಡಿಗೆ ಇಡ್ತಾ ಇದ್ದೀವಿ. ಸಿಟಿ ಕಡೆಗೆಲ್ಲ ನಾನು ನೋಡಿದ್ದೀನಿ ತುಂಬ ಕಡೆ ಅದು ಪ್ಲ್ಯಾಸ್ಟಿಕ್ ಏನೋ ಕವರ್ ಬರುತ್ತೆ, ಅದರಲ್ಲಿ ಇಡ್ತಾರೆ. ನಮ್ಮ ಕಡೆಗೆಲ್ಲ ಇದು ಈ ಥರ ಸಾರಿ ಬರುತ್ತಲ್ಲ, ಸೀರೆನೇ ಚೆನ್ನಾಗಿ ತೊಳೆದ್ಬಿಟ್ಟು ಅದರಲ್ಲೇ ನಾವು ಸಂಡಿಗೆ ಇಡೋದು. ಮಕ್ಕಳು ನೋಡ್ಬೋದು ಸಂಡಿಗೆ ಅಂಬಲಿನ ತಿಂತಾ ಇದ್ದಾರೆ. ನನ್ನ
ನನ್ನ ಮಗ ಮತ್ತು ಅಳಿಯ ಸೊಸೆ.
ಸೇರಿಬಿಟ್ಟು ನಾವು ಇಬ್ಬರು ಇಡ್ತಾ ಇದ್ದೀವಿ ಸಂಡಿಗೆನ. ಈಗ ನಾನು ಇನ್ನೊಂದು ಕವರನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೀನಿ. ಅಂದರೆ ಅದು ಒಣಗಿ ಎಣ್ಣೆಲಿ ಕರಿದಾಗ ದಪ್ಪ ಆಗಿಬಿಡುತ್ತೆ. ಸ್ವಲ್ಪ ಸೀರ್ಕ ಇರಲಿ ಅಂತ ನಾನು ಚಿಕ್ಕದಾಗಿ ಮಾಡಿಕೊಂಡೆ. ನೋಡೋದು ನಾನು ನಮ್ಮ ಅತ್ತಿಗೆ ಸಂಡಿಗೆ ಇಡ್ತಾ ಇದ್ದೀವಿ. ನಾನೀಗ ಚಿಕ್ಕ ಚಿಕ್ಕದಾಗಿ ಇಡ್ತಾ ಇದ್ದೀನಿ. ಅಂದರೆ ಕರಿದಾಗ ಎಷ್ಟು ದೊಡ್ಡದಾಗ್ಬಿಡುತ್ತೆ, ಹಾಗಾಗಿ ನಾನು ಚಿಕ್ಕದಾಗಿಯೇ ಮಾಡ್ತಾಯಿದ್ದೀನಿ ಚಕ್ಲಿನ. ನೋಡ್ಬೋದು ನಮ್ಮ ಅತ್ತಿಗೆ ನೀಟಾಗಿ ಜೋಡಿಸಿಟ್ಟಿದ್ದಾರೆ. ನಾನು ಚಿಕ್ಕ ಚಿಕ್ಕದಾಗಿ ಮತ್ತು ಜಾಗ ಸಾಲಲ್ಲ ಅಂದರೆ ಹತ್ತತ್ರನೇ ಇಡ್ತಾ ಇದ್ದೀನಿ. ನೋಡ್ಬೋದು ಮೇಲೆ ಚೆನ್ನಾಗಿ ಬಿಸಿಲು ಬರುತ್ತಲ್ವ, ಹಾಗಾಗಿ ಮೇಲೆ ಇಟ್ಟಿದ್ದೀವಿ. ಇವಾಗ ಮಳೆ ಬೇರೆ ಸ್ಟಾರ್ಟ್ ಆಗಿದೆ, ನೋಡಬೇಕು ಏನಾಗುತ್ತೆ ಅಂತ. ಬೆಳಗ್ಗೆನೇ ಒಂದು ಆರು ಆರೂವರೆಗೆ ಬಂದು ಇಟ್ಟರೆ ಚೆನ್ನಾಗಿ ಒಣಗ್ತವೆ. ಮತ್ತು ಇಡುವಾಗ ಲೇಟ್ ಆಗಿಬಿಡುತ್ತೆ, ಟೈಮು ಬೇಕಾಗುತ್ತೆ ಸಂಡಿಗೆ ಇಡೋಕ್ಕೆ. ಹಾಗಾಗಿ ಬಿಸಿಲು ಬಂದಮೇಲೆ ಅಲ್ಲಿ ಕೂತ್ಕೊಳ್ಳೋಕ್ಕೂ ಆಗೋಲ್ಲ. ಯಾರೇ ಸಂಡಿಗೆ ಮಾಡೋದಾದರೂ ಬೆಳಗ್ಗೆನೇ ಮಾಡಿಬಿಡ್ತಾರೆ, ಬೆಳಗ್ಗೆ ಇಟ್ಬಿಡ್ತಾರೆ. ಬೇಗ ಬೆಳಗ್ಗೆ ಇಟ್ಟರೆ ಬಿಸಿಲು ಬರುತ್ತಲ್ವ, ಚೆನ್ನಾಗಿ ಒಣಗುತ್ತೆ. ಹಾಗೆ ಇದಕ್ಕೆ ಜಾಗನೂ ಬೇಕು, ಚೆನ್ನಾಗಿ ಬಿಸಿಲು ಬರೋ ಹಾಗೆ ಇರಬೇಕು ಜಾಗ ಎಲ್ಲ. ಹಾಗಾಗಿ ಆರ್ ಸಿ ಸಿ ಮೇಲೆ ಎಲ್ಲರೂ ಸಂಡಿಗೆ ಇಡೋದು ಹಳ್ಳಿಗಳಲ್ಲಿ, ಇಲ್ಲ ಅಂದರೆ ಈ ಥರ ಬಯಲು ಜಾಗ ಇರಬೇಕು. ಹಪ್ಪಳ ಆದರೆ ಮನೆ ಒಳಗಡೆ ಸ್ವಲ್ಪ ಬಿಸಿಲಿಗೆ ಒಣಗಿಬಿಡ್ತವೆ. ಈ ಸಂಡಿಗೆಗೆ ಬಿಸಿಲು ಜಾಸ್ತಿ ಬೇಕು ಫ್ರೆಂಡ್ಸ್, ಎರಡು ದಿನ ಬೇಕು ಒಣಗೋದಕ್ಕೆ. ಹಾಗಾಗಿ ಬಿಸಿಲು ಇರೋ ಕಡೆಗೆ ಸಂಡಿಗೆ ಇಡಬೇಕಾಗುತ್ತೆ. ನಾನು ಅದಕ್ಕೆ ಊರಿಗೆ ಬಂದಾಗಲೇ ನಾನು ಸಂಡಿಗೆ ಮಾಡ್ಕೊಳ್ಳೋದು. ಹಪ್ಪಳ ಏನಾದರೂ ಇದ್ದರೆ ಮನೇಲಿ ನಾನು ಅಲ್ಲೇ ಮಾಡ್ಕೊಬಿಡ್ತೀನಿ. ಇಲ್ಲಿ ಊರಿಗೆ ಬಂದಾಗ ನಾನು ಸಂಡಿಗೆ ಮಾಡ್ತಾಯಿರೋದು. ಅದೊಂದು ನಾಲ್ಕೈದು ದಿನ ಇರೋದ್ರಿಂದ ಮಾಡ್ಕೊಳ್ತಾ ಇದ್ದೀನಿ, ಇಲ್ಲ ಅಂದರೆ ಅದು ಮಾಡ್ತಿರಲಿಲ್ಲ.
ನಾವು ಚಿಕ್ಕವರಿದ್ದಾಗೆಲ್ಲ ಊರಲ್ಲೆಲ್ಲ ಸಂಡಿಗೆ ಇಡೋದೇ ಒಂದು ದೊಡ್ಡ ಹಬ್ಬನೇ ಆಗ್ತಿತ್ತು. ಒಬ್ಬೊಬ್ಬರ ಮನೇಲಿ ಒಂದೊಂದು ದಿನ, ಅಂದರೆ ಒಬ್ರಿಗೊಬ್ರಿಗೆ ಆಗೋದೇ ಇಲ್ಲ ಫ್ರೆಂಡ್ಸು. ಒಂದು ಮೂರು ನಾಲ್ಕು ಕೆ ಜಿಯಷ್ಟು ಮಾಡ್ತಿದ್ರು. ಹಾಗಾಗಿ ನಾವೆಲ್ಲರೂ ಹೋಗ್ತಿದ್ವಿ. ಮತ್ತು ತಿನ್ನೋದಾಗಲಿ ಹಸಿದು ಈ ಥರ ಅಂಬ್ಲಿನೂ ತಿಂತಾಯಿದ್ವಿ. ಇವಾಗೇನು ತಿನ್ನಲ್ಲ, ಚಿಕ್ಕ ಮಕ್ಕಳಿದ್ದಾಗ ಏನೋ ಒಂಥರ ಚೆನ್ನಾಗಿರುತ್ತಲ್ವ. ಇಲ್ಲಿ ಸಂಡಿಗೆ ಇಟ್ಟು ಬಂದಾಯಿತು, ಟಿಫನ್ ಎಲ್ಲ ಮಾಡಿ ಆಯಿತು ಫ್ರೆಂಡ್ಸ್. ಈಗ ಹಪ್ಪಳನ ಸುಡ್ತಾ ಇದ್ದೀನಿ ಬೆಂಕಿ, ಇದು ಸೌದೆ ಒಲೆ ಬೆಂಕಿಯಲ್ಲಿ. ಈ ಥರ ಸುಟ್ಟಿರೋಂಥ ಹಪ್ಪಳ ತುಂಬಾ ರುಚಿಯಾಗಿರುತ್ತೆ. ನಾವು ಎಣ್ಣೆಲಿ ಕರಿದು ತಿನ್ನೋದಕ್ಕಿಂತ ಸುಟ್ಟಿರೋ ಹಪ್ಪಳ ಭಾಳ ರುಚಿಯಾಗಿರುತ್ತೆ ಮತ್ತು ಆಯಿಲು ಇರೋದಿಲ್ಲಲ್ವ, ಇದು ಕೂಡ ಒಳ್ಳೆಯದು. ಇಲ್ಲಿ ಅಡುಗೆ ಎಲ್ಲ ಆದಮೇಲೆ ಕಟ್ಟಿಗೆ ಒಲೆಯಲ್ಲಿ ಹಪ್ಪಳ ಸುಟ್ಟು ಇಡ್ತಾ ಇದ್ದೀನಿ ಮಧ್ಯಾಹ್ನ ಊಟಕ್ಕಿವು. ಹಳ್ಳಿಯಲ್ಲಿ ಇದು ಈ ಥರನೇ ಜಾಸ್ತಿ. ಮತ್ತು ನಮ್ಮ ಮನೆಯಲ್ಲಿ ಕೆಲಸಕ್ಕೆಲ್ಲ ಬರ್ತಿರ್ತಾರೆ, ಹಾಗಾಗಿ ಜಾಸ್ತಿನೇ ಮಾಡಿ ಇಟ್ಟಿರ್ತೇವೆ ನಾವು ಅಡುಗೆನೆಲ್ಲ. ಹಪ್ಪಳನ ಇವಾಗ ಸುಟ್ಟು ಒಂದು ಕವರಿಗೆ ಹಾಕಿಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಹೊಯ್ಯ ಹಪ್ಪಳನ ಲಾಸ್ಟ್ ಟೈಮ್ ತೋರಿಸಿದ್ನಲ್ವ, ಆ ಥರದ್ದು ಅತ್ತಿಗೆ ಮನೆಯಲ್ಲಿದು, ಅಮ್ಮನ ಮನೆಯಲ್ಲಿ. ಈ ಥರ ಸುಟ್ಟು ಕವರಲ್ಲಿ ಹಾಕಿಟ್ರೆ ಇವು ಮೆತ್ತಗಾಗೋದಿಲ್ಲ, ಎರಡು ಮೂರು ದಿನದವರೆಗೂ ನಾವು ತಿನ್ಬೋದು, ಖಾಲಿ ಆಗಿಲ್ಲ ಅಂದರೂ. ಮತ್ತು ಟೀ ಕುಡಿಯೋವಾಗೂ ನಾವು ಯೂಸ್ ಮಾಡ್ಕೋಬೋದು. ಇಲ್ಲಿ ರೈಸು, ಅನ್ನ, ಸಾಂಬಾರು ಎಲ್ಲ ರೆಡಿಯಾಗಿದೆ ಫ್ರೆಂಡ್ಸ್, ಮಧ್ಯಾಹ್ನ ಅಡುಗೆ. ಓಕೆ ಫ್ರೆಂಡ್ಸ್, ಇದು ಮತ್ತು ಸಂಜೆ ಟೈಮು ಸಂಡಿಗೆ ಮೇಲೆ ಒಣಗಿಸಿದ್ವಲ್ವ, ಹಾಗಾಗಿ ಬಂದಿದ್ದೆ ಮೇಲ್ಗಡೆ. ಹಾಗೆಯೇ ಇಲ್ಲಿ ನೀರು ಬಿಡ್ತಾ ಇದ್ದಾರೆ ಸಿಂಟೆಕ್ಸಿಗೆ, ಅದನ್ನು ನೋಡ್ಕೊಳ್ತಾ ಇರಬೇಕಲ್ವ, ನೀರು ಕೆಳಗಡೆ ಬಿದ್ದರೆ ಮತ್ತು ಸಂಡಿಗೆ ಎಲ್ಲ ಹಾಳಾಗುತ್ತೆ. ಹಾಗೆ ಸಂಜೆ ಟೈಮ್ ಅಲ್ವಾ, ನಾನು ಸ್ವಲ್ಪ ಹಾಗೆ ವಾಕ್ ಆದಂಗೆ ಆಗುತ್ತೆ ಅಂತ ವಿಡಿಯೋ ಮಾಡಿಕೊಂಡು ಓಡಾಡ್ತಾ ಇದ್ದೀನಿ. ಸಿಂಟೆಕ್ಸ್ಗೆ ನೀರು ಬಿಡ್ತಾ ಇದ್ದಾರೆ ಅಂದರೆ ಕೆಳಗಡೆ ಅಲ್ಲಿ ವಾಲೆಲ್ಲ ತಿರುಗೋದಿರುತ್ತೆ, ಅಲ್ಲಿ ಆನ್ ಮಾಡಿದ್ರೆ ಇಲ್ಲಿ ಬರುತ್ತೆ. ಫ್ರೆಂಡ್ಸ್, ಇಲ್ಲಿ ಮಳೆನೇ ಆಗಿಲ್ಲ. ನಾನು ಬ ಬಂದಾಗಿಂದನೂ ಜಾಸ್ತಿ ಮಳೆನೇ ಇಲ್ಲ. ನಿನ್ನೆನೂ ತೋರಿಸಿದ್ನಲ್ಲ, ಮೋಡ ಆಗಿತ್ತು, ಮಳೆ ಏನು ಬರಲೇ ಇಲ್ಲ ನಿನ್ನೆ, ತುಂಬಾ ಮೋಡ ಇತ್ತು ನಿನ್ನೆ. ಗಾಳಿ ಬಂದರೆ ಮೋ ಮಳೆ ಬರಲ್ಲ ಅಂತಾರೆ ಅಷ್ಟು. ಒಂದೊಂದು ಸರಿ ಬರುತ್ತೆ, ಒಂದೊಂದು ಸಲ ಮೋಡ ಎಲ್ಲ ತೇಲಿ ಹೋದರೆ ಮಳೆನೇ ಬರೋಂಗಿಲ್ಲ. ಇಲ್ಲಿ ನಾನು ಮೇಲಿಂದ ಹಾಗೆ ವಿಡಿಯೋ ಮಾಡ್ತಾಯಿದ್ದೀನಿ, ನೋಡ್ಬೋದು ಫ್ರೆಂಡ್ಸ್. ಗಿಡ ಮರಗಳು ಎಷ್ಟು ಸ್ವಲ್ಪ ಬತ್ತಿದಂಗೆ ಆಗ್ಬಿಟ್ಟಿದ್ದಾವೆ ಬಿಸಿಲಿಗೆ. ತೋಟ ಎಲ್ಲ ನೀರಿಲ್ಲ ಅಂದರೆ ಗಿಡ ಮರಗಳು ನಮಗೆ ತಡ್ಕೊಳಕ್ಕಾಗಲ್ಲ ಈ ಬಿಸಿಲನ್ನು. ಇನ್ನು ಪಾಪ ಅವು ಸಸಿ ಗಿಡಗಳು ಹೇಗೆ ತಡ್ಕೊತಾವಲ್ವ. ಸಿಂಟೆಕ್ಸ್ಗೆ ನೀರು ಬರ್ತಾ ಇದೆ, ನಾನು ನೋಡ್ತಾ ಇದ್ದೀನಿ.
ಫ್ರೆಂಡ್ಸ್, ಇದು ನನ್ನ ಕೈ ನೋಡ್ಬೋದು. ನಾನು ಲಾಸ್ಟ್ ಟೈಮು ಹಪ್ಪಳ ಮಾಡುವಾಗ ಕೈಯನ್ನು ಸುಟ್ಕೊಬಿಟ್ಟಿದ್ದೀನಿ. ಬಟ್ ನಿಮ್ಮ ಜ ಯಾರ ಜೊತೆಗೂ ನಾನು ಶೇರ್ ಮಾಡಿಕೊಂಡೇ ಇಲ್ಲ. ಮತ್ತು ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಕೆಳಗಡೆ ನೋಡ್ಬೋದು ನನ್ನ ಮಕ್ಕಳು, ನಮ್ಮ ಅತ್ತೆ, ಅವ್ವ ಇವರು ಅಲ್ಲಿ ಜೋಳ, ಗೋವಿನ ಜೋಳನ ಮಿಷಿನಿಗೆ ಹಾಕ್ಸಿದ್ದಾರೆ. ಅದರದ್ದು ಸಿಪ್ಪೆ ಬರುತ್ತಲ್ವ, ಅದನ್ನು ತರ್ತಾ ಇದ್ದಾರೆ. ಎಲ್ಲಿಗೆ ಅಂದರೆ ಹಸುಗೆ, ನಮ್ಮ ಮನೇಲಿ ಹಸು ಎಲ್ಲ ಇದ್ದಾವಲ್ವ, ಅವಕ್ಕೆ ಬೇಕು ಮೇವು. ಹಾಗಾಗಿ ಮಕ್ಕಳು ಕೂಡ ಹೋಗ್ತಾ ಇದ್ದಾರೆ. ಅಲ್ಲಿ ದೂರ ಅಲ್ಲಿ ಕಾಣುತ್ತೆ ನೋಡಿ, ಟ್ಯಾಕ್ಟರ್ ಇದೆ. ಅಲ್ಲಿಂದ ಇಲ್ಲಿಗೆ ತಗೊಂಡು ಬರಬೇಕು. ಮಕ್ಕಳ ಜೊತೆ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮವ್ವ, ನಮ್ಮಪ್ಪ ಅವರೆಲ್ಲ ತಂದು ಹಾಕ್ತಾ ಇದ್ದಾರೆ. ಫ್ರೆಂಡ್ಸ್, ಇಲ್ಲೆಲ್ಲ ನೋಡ್ಬೋದು ಅಡಿಕೆ ಗಿಡಗಳನ್ನು ಹಚ್ಚಿದ್ದಾರೆ. ಈ ವರ್ಷ ತುಂಬ ಬಿಸಿಲು ಅಂದರೆ ಬಿಸಿಲು, ತುಂಬಾ ಗಿಡ ಮರಗಳೆಲ್ಲ ಬತ್ತಿ ಹೋಗಿದ್ದಾವೆ ಅಂತಲೇ ಹೇಳ್ಬೋದು. ನೀರು, ಬೋರ್ ನೀರಿದ್ರೂ ಕೂಡ ಬೋರ್ ನೀರು ಸಹ ಕಡಿಮೆ ಆಗಿಬಿಟ್ಟಿದೆ ಇಲ್ಲಿ. ನೀರೂ ಬರ್ತಾಯಿಲ್ಲ ಬೋರಲ್ಲಿ, ಅಷ್ಟು ಪ್ರಾಬ್ಲಮ್ ಆಗಿದೆ ನೀರಿನ ಸಮಸ್ಯೆ. ಇವಾಗ ಮಳೆ ಬೀಳೋ ಟೈಮು ಆದ್ರೂ ಮಳೆ ಅಷ್ಟೊಂದು ಬರ್ತಾನೆ ಇಲ್ಲ ಟೈಮ್ ಟೈಮಾಗಿ.
ಗಾಳಿ ಜೋರೈತಿ, ಒಳಗೆ ನಡ್ರಿ, ಒಳಗೆ ಹೋಗ, ಫೋನ್ ಹಿಡ್ಕೊಂಡು ಮಾತಾಡ್ಕೊಂತ.
ಫ್ರೆಂಡ್ಸ್, ಮಳೆ ಇಲ್ಲ ಅಂತ ಹೇಳಿದೆ, ನೋಡ್ಬೋದು ಎಷ್ಟು ಜೋರಾಗಿ ಮಳೆ ಬಂತು ಅಂತ. ನಾವು ಸೆಂಡಿಗೆನೂ ತಕ್ಕೊಂಡೇ ಬಂದಿರಲಿಲ್ಲ, ಪಾಪ ನಮ್ಮವ್ವ ಬಂದು ತೆಗೆದಿಡ್ತು. ಫ್ರೆಂಡ್ಸ್, ನೋಡಿದ್ರಲ್ವ, ಮೋಡ ಇಲ್ಲ ಏನಿಲ್ಲ, ಹಾಗೆ ಜೋರಾಗಿ ಇದ್ದಕ್ಕಿದ್ದಂಗೆ ಮಳೆ ಬಂದುಬಿಡ್ತು. ನಿನ್ನೆ ವಿಡಿಯೋ ಮಾಡಿದ್ದೆ, ಎಷ್ಟು ಮೋಡ ಮಿಂಚು ಎಲ್ಲ ಇದ್ರೂ ಮಳೆ ಬರಲಿಲ್ಲ. ಇವತ್ತು ಹಾಗೆ ಇದ್ದಕ್ಕಿದ್ದಂಗೆ ಮಳೆ ಎಷ್ಟು ಜೋರಾಗಿ ಬಂತು, ಚೆನ್ನಾಗಿ ಬಂತು ಮಾತ್ರ ಮಳೆ. ಓಕೆ ಫ್ರೆಂಡ್ಸ್, ಇದು ಅಮ್ಮನ ಮನೆಯಲ್ಲಿ ಹಳ್ಳಿ ಬ್ಲಾಗ್ ಅಂತಲೇ ಹೇಳ್ಬೋದು. ಸಂಡೇ ಬ್ಲಾಗ್ ಇದಾಗಿತ್ತು. ಸಂಡಿಗೆ ಎಲ್ಲ ಇಟ್ಟು ಆಯಿತು ಫ್ರೆಂಡ್ಸ್. ಅದನ್ನೇನು ಮತ್ತು ಒಣಗಬೇಕು, ನಾಳೆ ಒಂದಿನ ಒಣಗಬೇಕು. ನಾಳೆ ತೋರಿಸ್ತೀನಿ ಸಾಧ್ಯವಾದರೆ ಅದನ್ನೆಲ್ಲ ಬಿಡಿಸೋದು ಹೇಗೆ ಅಂತ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye. Okay friends, thank you. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಹೊಸಬ್ರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you, thank you for watching.